ಏನು ಮಾಡಿದ್ರಿ? ಒಂದು ಮೆಡಿಕಲ್ ಕಾಲೇಜ್ ಕೊಡೋಕ್ಕೆ ಯೋಗ್ಯತೆ ಇಲ್ಲ ನೀವು. ಒಂದು ಇಂಜಿನಿಯರ್ ಕಾಲೇಜ್ ಕೊಡಲಿಲ್ಲ ಒಂದು ಯಾವ ರೀತಿನಲ್ಲ. ಅವ್ನು ಯಾರು ಒಬ್ಬನ ಇಟ್ಕೊಂಡಿದ್ದೀರ ಮಂತ್ರಿ ಕುರುಬ, ಅವ್ನು ಕುರುಬರು ರೆಪ್ರೆಸೆಂಟೇಟಿವ್ ಅವನು. ಬೈರತಿ ಸುರೇಶ ಕುರುಬರು ರೆಪ್ರೆಸೆಂಟೇಟಿವ್ ಏನ್ರಿ ಇವನು? ಥೂ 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 ಥೂರ. ಹಾಗಾಗಿ ತಾವು ಈ ಜಾತಿ ಜನಗಣತಿಯನ್ನು ಹೇಡಿತನ ಬಿಟ್ಟು ಮಾಡಿ, ರಿಸೀವ್ ಮಾಡಿ, throw it to the general public for a vast discussion. ಡಿಸ್ಕಷನ್ನೇ ಆಗ್ತಾ ಇಲ್ಲ ಇದು, ಜನರಿಗೂ ಗೊತ್ತಾಗ್ತಾ ಇಲ್ಲ ಅದೇನಿದೆ ಅದರೊಳಗಡೆ ಅಂತೇಳಿ ಸುಮ್ಮನೆ ಬಿಡೋದು ತಗಡೆ. ಕಾಂತರಾಜ್ ವರದಿ ಬಿಡ್ತೀನಿ, ಇದು ವರದಿ ಬಿಡ್ತೀನಿ, ಅದು ಏನಿಲ್ಲ. ಬಟ್ ನೀವೇ ಓದಿದ್ದೀರೋ ಇಲ್ಲೋ ನನಗೆ ಈ ಭಾಳ ಡೌಟ್ ಅದು. ನೀವು ಓದೇ ಇಲ್ಲ ಅಂತ ಕಾಣ್ತೀವಿ Siddaramaiah. You have not studied ಇದನ್ನ ಜಾತಿ ಜನಗಣತಿನ. ಹಾಗಾಗಿ ಬರೇ ಬುರಾಲ್ ಬಿಟ್ಕೊಂಡು ಸುಳ್ಳು ಹೇಳ್ಕೊಂಡು ಇದು ಶೋಭಾಯಮಾನ ಅಲ್ಲ ನಿಮಗೆ, ಶೋಭಾಯಮಾನ ಅಲ್ಲ ಬಿಡಿ. ಇನ್ನೇನೋ ಕೊನೆಯಲ್ಲಿ ಕೂತಿದ್ದೀರಿ, ಇದು ಎಂತೆಂಥದ್ದಾಗುತ್ತೋ ಏನು ಕಥೆನಾಗುತ್ತೋ ಬಿಡ್ರಿ ಅಂತ ಕಡೆ. ಭಾಳ ಇನ್ನೇನೋ ಹೇಳ್ಬೇಕಂತಿದ್ದೆ ಸರ್. ಜಾತಿ ಜನಗಣತಿ, ಆಮೇಲೆ ಇದು ಯಾವುದಪ್ಪ,
ಗೋಮಾತೆ. ಗೋಮಾತೆ.
ಬಿಡಿ ಅದು. ಇವು ಅಲ್ಲ ರೀ, ಸರ್ಕಾರದ ಅಯ್ಯೋ ಅಯ್ಯೋ ಅಯ್ಯೋ, ಕೆಚ್ಚಲು ಕೂಗಿ ಎತ್ತು ಕೊಟ್ಟೋಯ್ತಲ್ರಿ ಗೋವುಗಳ ಕೆಚ್ಚಲು. ಮತ್ತು ಏನು ನಿಮ್ಮ ಸರ್ಕಾರನೇ ಇಲ್ಲ ನ್ಯಾಯವಾಗಿ. ಗೋಮಾತೆ ಗೋಮಾತೆ ಅದನ್ನು ಕೆಚ್ಚಲು ಕೂಗ್ತಾರಲ್ರಿ. ಅಯ್ಯಯ್ಯೋ ದೇವ, ನಾವು ಪೂಜೆ ಮಾಡೋ ದೇವರವಳು. ಯಾವುದೇ ಹಬ್ಬ ಹರಿದಿನಗಳಲ್ಲಿ ಅವಳಿಗೆ ಎಲ್ಲ ಕೊಟ್ಟು ಆಮೇಲೆ ಜನ ಊಟ ಬಿಟ್ಟಿದ್ದಿನ ಪ್ರಸಾದ ಅಂತ ಊಟ ಮಾಡ್ತಾರೆ ಗೋವಿಂದು ಹಸುದು. ಅಂಥದ್ದನ್ನು ನೀವು ಈ ಮಟ್ಟಕ್ಕೆ ತಂದಿಟ್ಟಿದ್ದೀರಲ್ಲ ಸಿದ್ದರಾಮಯ್ಯ. ಅಯ್ಯೋ ದೇವ, ಅಯ್ಯೋ ದೇವ. ಇಲ್ಲಿ DCಗೆ ರೋಪ್ ಹಾಕ್ತೀರ, ಎರಡು ಕಮಿಷನರ್ ಮುಟ್ಟಕ್ಕೆ ಯೋಗ್ಯತೆ ಇಲ್ಲ ನಿಮಗೆ. ಮೂಡ ಕಮಿಷನರ್ ತೆಗಿಯೋಕ್ಕಾಗಿಲ್ಲ ನೀವಿನ್ನ. ಇದೇನಾ ಧೈರ್ಯ? ನಿಮ್ಮೂರಲ್ಲಿ ಮೈಸೂರಲ್ಲಿ ಲೂಟಿ ಮಾಡಿದಂಥ ಅಧಿಕಾರಿಗಳನ್ನ ಸುಮಾರು 5,000 ಕೋಟಿ ರೂಪಾಯಿ ನುಂಗಿರೋಂಥವ್ರನ್ನ, ಸಾವಿರಾರು ಸೈಟ್ಗಳನ್ನ ನುಂಗಿರೋಂಥವ್ರನ್ನ ಅವ್ರನ್ನ ಮುಟ್ಟಕ್ಕೆ ಹೆದರ್ಕೊಂಡ್ಬಿಟ್ರೆ ನೀವು ಅಲ್ಲಿ ಯಾರೋ ಪಾಪ DCಗೆ ರೋಪ್ ಹಾಕ್ತೀರ ಹೋಗಿ ನೀವು ಹಾಕ್ರಿ. ಮತ್ತು ಇಲ್ಲಿ ಮೈಸೂರಲ್ಲಿ ಮುಟ್ಟಕ್ಕೆ ಯೋಗ್ಯತೆ ಆಗಲಿಲ್ಲ ನಿಮಗೆ. ಯಾಕೆ ನೀವು ಅದನ್ನೇ ಮಾಡಿರ್ತೀರ, ಅವನೇನು ಹೊಡೆದ ಅದನ್ನು ಈಸ್ಕೊಂಡಿರ್ತೀರ ನೀವು.
ಮೈಸೂರು ಕತೆ ಏನಾಯಿತು? ಏನಾಯಿತು? ಒಂದು ದಿವಸ ಮಾತಾಡಲಿಲ್ವಲ್ರಿ ಸಿದ್ದರಾಮಯ್ಯ ನೀವು ಮೂಡ ಬಗ್ಗೆ? ಮೂಡಾದಲ್ಲಿ ಆಗಿರ್ತಕ್ಕಂಥ ಬಡವ್ರಿಗಾದಂಥ ಅನ್ಯಾಯ, ಜನರಿಗಾದಂಥ ಅನ್ಯಾಯ. ಅಯ್ಯೋ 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 ಅಯ್ಯೋ, 1000 ರೂಪಾಯಿ ಒಂದು ಸೈಟೇ ಗೊತ್ತಾ ಸರ್ ನಿಮಗೆ ಸ್ನೇಹಿತರೆ? 1000 ರೂಪಾಯಿಗೆ ಒಂದು ಸೈಟ್ ರೀ. ಯಾವುದು? 50 by 80. ಅವ್ರ ಹೆಂಡ್ತಿಗೆ ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ ಒಂದು ಸೈಟ್ಗೆ? ಆಲ್ಟರ್ನೇಟಿವ್ ಸೈಟ್ 14 ಸೈಟ್ಗೆ ಎಷ್ಟು ರೀ? 21,000. 14 ಸೈಟ್ಗೆ 21,000, 1000 ಚಿಲ್ಲರೆ ರೂಪಾಯಿ. ಅಬ್ಬಬ್ಬಬ್ಬಬ್ಬ, ಸಿದ್ದರಾಮಯ್ಯನ ಕಾಲ ಅಂದರೆ ವಿಜಯನಗರ ಸಾಮ್ರಾಜ್ಯ ಇದು. ಆದ ಬೀದಿಲೆಲ್ಲ ಚಿನ್ನ ಬೆಳ್ಳ ವಜ್ರ ವೈಡೂರ್ಯ ಮಾರ್ತಿದ್ರಂತೆ. ಹಂಗೆ ಸಿದ್ದರಾಮಯ್ಯ ಕಾಲದಲ್ಲಿ 1000 ಚಿಲ್ಲರೆ ರೂಪಾಯಿ ಒಂದು ಸೈಟ್, 50-80, 2 ಕೋಟಿ ರೂಪಾಯಿನ ಸೈಟು 1000 ರೂಪಾಯಿ. ಹತ್ತರಿಕೆ. ಅಯ್ಯೋ, ನಿಮ್ಮ ಯೋಗ್ಯತೆಗೆ ಅಷ್ಟು ಬೆಂಕಿ ಆಗ್ತು, ನಿಮ್ಮ ಆಡಳಿತಕ್ಕಷ್ಟು ಬೆಂಕಿ ಆಗ್ತು ಹೋಗ್ರಿ ಅಂತ ಕಡೆ. ಇವೆಲ್ಲ ಏನ್ರಿ, ಥೂ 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 ಥೂ. ಆದ್ದರಿಂದ ನಾನು ಸಿದ್ದರಾಮಯ್ಯನವ್ರನ್ನ ಎರಡನೇ ಬಾರಿ ನೀವು ಮುಖ್ಯಮಂತ್ರಿ ಆಗಿರುವಂಥ, ನಿಮ್ಮ ಎರಡನೇ ಬಾರಿಯ ಮುಖ್ಯಮಂತ್ರಿ ಈಗಾಗಲೇ 20 ತಿಂಗಳು ಕಳೀತಾ ಇದೆ, ನೀವು 20 ತಿಂಗಳು ಕಳೀತಾ ಇದೆ. ಆಮೇಲೆ ನಿಮ್ಮ ಶಿಷ್ಯರಿಗೆ ಹೇಳಿ, ನೀವು ಯಾರು ಕೇಳ್ತಾವ್ರಿ ಇವ್ರನ್ನ? ಸಿದ್ದರಾಮಯ್ಯ 5 ವರ್ಷಗಳ ಅಬಾಧಿತ, ಯಾರಪ್ಪ ಕೇಳೋರು ನಿಮ್ಮನ್ನ?